सामान का ड्राई।
एक एक बोला ना।
नहीं, मैं यहाँ से लेके वन फिफ्टी बोला हूँ, यहाँ से लेके नौ रुपए बोला हूँ जी। मैं रेट बदलता नहीं।
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಶುಭ ಸಂಜೆ ಅಂತ ಹೇಳ್ತಿದ್ದೀನಿ ನಿಮ್ಮೆಲ್ಲರಿಗೂ. ಇವತ್ತು ನಾವು ಮೊನ್ನೆ ಶನಿವಾರ ಹಿಂದೂ ಮಹಾಗಣಪತಿಗೆ ಹೋಗಿದ್ವಿ, ಆದ್ರೆ ದರ್ಶನ ಮಾಡ್ಲಿಲ್ಲ. ಯಾಕೆ ಅಂತಂದೇಳಿ, ಹಾಗೇನೆ ಅಲ್ಲಿ ಎಕ್ಸಿಬಿಷನ್ ಹಾಕಿದ್ರು. ಸೊ ಅದರಲ್ಲಿ ನಾವೆಲ್ಲ ಯಾವ ರೀತಿ ಎಂಜಾಯ್ ಮಾಡಿದ್ವಿ, ಯಾವ ರೀತಿ ಶಾಪಿಂಗ್ ಮಾಡಿದ್ವಿ, ಫ್ಯಾಮಿಲಿ ಪೂರ್ತಿ ಏನೇನೆಲ್ಲ ಗೇಮ್ ಆಡ್ಸಿದ್ವಿ, ಯಾವ ರೀತಿ ಕ್ವಾಲಿಟಿ ಇತ್ತು, ಏನೇನಿತ್ತು ಅಂತ ನಿಮಗೆ ನಿಮ್ಮ ನಿಮ್ಮೆಲ್ಲರಿಗೂ ತೋರಿಸುವಂತಹ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ತುಂಬಾ ಎಂಜಾಯ್ ಮಾಡ್ತೀರಾ. ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ, ನೀವು ಎಂಜಾಯ್ ಮಾಡ್ತೀರಾ ಅನ್ಕೊಂಡಿದೀನಿ. ಸೊ ನಾವು ಮುಂದ್ಗಡೆ ಒಂದ್ ಗಾಡಿಲಿ ಹೋದ್ವಿ, ಹಿಂದೆ ನನ್ನ ಮಕ್ಳು ಹಾಗೆ ಇನ್ನೊಬ್ರು ನಮ್ ಜೊತೆಗೆ ಬರ್ತಾ ಇದ್ರು. ಇದು ನಾವು ಹೊರಟು ನಿಂತಾಗ ಸಿಕ್ಕಾಪಟ್ಟೆ ಮಳೆ ಮೋಡ ಆಗಿತ್ತು. ಮಳೆಗೆ ಮಳೆಗೆ ಎಲ್ಲಾರು ಸಿಕ್ಕಾಕೊಂತೀವೋ ಏನೋ, ಸಣ್ಣ ಪಾಪು ಇದ್ದಾನೆ ಹೆಂಗೆ ಅನ್ಕಂತ ಯೋಚನೆ ಮಾಡ್ಕೊಂತಾನೆ ಹೋದ್ವಿ. ಬಟ್ ದೇವ್ರ ಕೃಪೆ ಅಂತ ಅನ್ಸುತ್ತೆ, ಎಲ್ಲೂ ಮಳೆಗ್ ಸಿಕ್ಕಾಕೊಂಡಿಲ್ಲ, ಒಂದ್ ಹನಿನೂ ಸಹ ಮಳೆ ಬರ್ಲಿಲ್ಲ. ಸೀದಾ ಇಲ್ಲಿಂದ ಅಲ್ಲಿ ದೇವರ ಇದಕ್ಕೆ ಹೋಗಿ ಅಲ್ಲಿ ರೀಚ್ ಆದ್ವಿ. ಅಲ್ಲಿ ಸೇಫ್ ಅಂತ ಅನಿಸ್ತು ಒಂದ್ಸಲ ಸಿಟಿನ ರೀಚ್ ಆದ್ಮೇಲೆ. ಸೊ ಹಿಂದೂ ಗಣಪತಿಯನ್ನ ನೋಡ್ಬೇಕು, ಹಿಂದೂ ಮಹಾಗಣಪತಿನ ಅನ್ನೋದು ತುಂಬಾ ದಿನದ ಕನ್ಸಾಗಿತ್ತು. ಸೊ ದಾವಣಗೆರೆಲ್ಲೇ ರೀಚ್ ಆಗಿದ್ವಲ್ಲ, ಬಂದು ಹಿಂದೂ ಮಹಾ ಗಣಪತಿ ದರ್ಶನ ಮಾಡೋಣ ಅಂತ ಒಳಗಡೆ ಹೋದ್ರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಿಮಗೂ ತೋರಿಸ್ತೀನಿ, ಬಟ್ ಜಾಸ್ತಿ ಕ್ಯಾಪ್ಚರ್ ಮಾಡಿಲ್ಲ. ನೋಡಿ ಇದ್ರಲ್ಲಿ ಎಷ್ಟು ಕ್ಯೂ ಇದೆ ಅಂತ ಗೊತ್ತಾಗುತ್ತೆ. ಮೂರ್ ಮೂರ್ ಲೈನು ಐದ್ ಹತ್ ನಿಮಿಷ ನಿಂತ್ರು ನಾಲ್ಕ್ ಜನನು ಒಳಗಡೆ ಹೋಗ್ಲಿಲ್ಲ. ಸೊ ಹಾಗಾಗಿ ಇದು ಬೇಡ, ಎಕ್ಸಿಬಿಷನ್ ಇದ್ದಿದ್ರಿಂದ ಎಕ್ಸಿಬಿಷನ್ ನೋಡಿದ್ರಾಯ್ತು, ಯಾವ ರೀತಿ ಇದೆ ಅಂತಂದ್ ಹೇಳಿ ಇಲ್ಲೇ ಶಾಪ್ ಮಾಡಿದ್ರಾಯ್ತು ಅಂತ, ಎಂಜಾಯ್ ಮಾಡಿದ್ರಾಯ್ತು ಅಂತ ಒಳಗಡೆ ಹೋದ್ವಿ. ಆ ಫುಲ್ ಎಂಜಾಯ್ಡ್ ಅಂತಂದೇ ಹೇಳ್ಬೋದು. ಫುಲ್ ಪೈಸಾ ವಸೂಲ್, ಸಖತ್ತಾಗಿತ್ತು ಡೇ. ಯಾವ ರೀತಿ ಸ್ಪೆಂಡ್ ಮಾಡಿದೀವಿ ನೋಡಿ, ಸ್ಕಿಪ್ ಮಾಡ್ದಲೆ. ಮೊದ್ಲು ಎಕ್ಸಿಬಿಷನ್ ಎಲ್ಲ ಒಂದ್ ರೌಂಡ್ ಹೊಡ್ಕೊಂಡ್ ಬಂದ್ವಿ. ನಂತರ ನನ್ ಮಗ ಆಟ ಆಡ್ಬೇಕು ಅಂತ ಈ ಕಡೆ ತುಂಬಾ ಕೈ ಮಾಡ್ತಾ ಇದ್ದ ಅಂತಂದೇಳಿ ಇಲ್ಲಿ ನಮ್ಮ ಮನೆಯವ್ರು ಬಂದು ಆಟ ಆಡಿಸ್ತಾ ಇದ್ರು ಮಗುಗೆ. ಅಷ್ಟರಲ್ಲಿ ನಾನು ಕ್ವಿಕ್ ಆಗಿ ಶಾಪ್ ಮಾಡೋಣ ಅಂತ ಹೇಳಿ ಒಂದು ಜೀನ್ಸ್ ಶಾಪಿಗೆ ಹೋದೆ. ನೋಡಿ ಬೇಡ ಅಂತ ಅನಿಸ್ತು. ನಮ್ಮ ಮನೆಯವರು ಚೆಕ್ ಮಾಡಿದ್ರು ಫಸ್ಟ್ಗೆನೆ, ಇಲ್ಲಿಗೆ ಪಾಪುನ ಆಟಾಡಕ್ ಕರ್ಕೊಂಡ್ ಬರಕ್ಕೂ ಮುಂಚೆ. ಬೇಡ ಅಂತ ಅಂದವರು ಮತ್ತೆ ಕ್ವಾಲಿಟಿ ನೋಡಿ ಚೆಕ್ ಮಾಡಿ ಇಲ್ಲ ತಗೋ ಚೆನ್ನಾಗಿದೆ ಅಂತ ಹೇಳಿ ಅವರೇ ಪರ್ಮಿಷನ್ ಕೊಟ್ಟು ಬಂದ್ರು. ಯಾಕೆಂದ್ರೆ ನಮ್ಮ ಮನೆಯವ್ರು ರೇಟ್ ನೋಡಲ್ಲ, ಕ್ವಾಲಿಟಿ ನೋಡ್ತಾರೆ. ಬಟ್ ನಾನು ಹಾಗಲ್ಲ, ರೇಟು ಸಹ ನೋಡ್ತೀನಿ. ಸೊ ಇಲ್ಲ ತಗೋ ನೀನು ಚೆನ್ನಾಗಿದಾವೆ ಅಂತ ಹೇಳಿದ್ಮೇಲೆ ನಾನು ಅಲ್ಲಿ ತಗೊಂತಾ ಇದ್ದೆ. ಬಟ್ ಅವ್ರು ಇಲ್ಲಿ ಈ ಕಡೆ ಬಂದ್ರು. ತಗೊಂಡು ಬಂದಾದ್ಮೇಲೆ ನನಗೆ ಫ್ಲಾಶ್ ಆಯ್ತು, ಇಲ್ಲ ವಿಡಿಯೋ ಮಾಡಿ ಹಾಕೋಣ, ತುಂಬಾ ಚೆನ್ನಾಗಿದೆ ನೋಡಿ, ಪ್ರತಿಯೊಂದ್ರ ಮೇಲೂ ಟ್ಯಾಗ್ ಇದೆ. ಆ ಇಲ್ಲಿ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ಅವ್ರು ಹಿಂದಿಲ್ ಮಾತಾಡ್ತಾ ಇದ್ರು.
ಜೀನ್ಸ್ ಫಸ್ಟ್ ಒಂದ್ ರೋ ಇದೆ, ಅದೆಲ್ಲ ಜೀನ್ಸ್ ಶಾರ್ಟ್ಸ್ ಆಗಿರ್ಬೋದು, ಮಿಡಿ ಆಗಿರ್ಬೋದು, ಇದೆಲ್ಲ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾ ಇದ್ರು. ಆಮೇಲೆ ದೊಡ್ಡವ್ರದೆಲ್ಲ ಕ್ವಾಲಿಟೀಸ್ ಬಟ್ಟೆಸ್ ಎಲ್ಲ ಅವೆಲ್ಲ ಮುನ್ನೂರೈವತ್ತು, ನಾನೂರು, ಇನ್ನೂರೈವತ್ತು ಆ ತರ ಒಟ್ಟು ವಿತಿನ್ ಫೈವ್ ಹಂಡ್ರೆಡ್ ಒಳಗೇನೆ ಇತ್ತು. ಹಂಡ್ರೆಡ್ ಪರ್ಸೆಂಟ್ ಅಬ್ಸಲ್ಯೂಟ್ಲಿ ಕೊಡ್ಬೋದು ಅಂತ ಅನಿಸ್ತು. ಸೊ ನಾನು ಹಾಗಾಗಿ ಶಾಪ್ ಮಾಡ್ಕೊಂಬಂದೆ.
ये कितने का भैया
ನೋಡಿ, ನೀವು ಒಂದ್ಸಲ ವಿಸಿಟ್ ಮಾಡಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಂದೇ ಹೇಳ್ತೀನಿ.
ये सब?
ಹೋಗಿ ಒಂದ್ಸಲ ಹಿಂದೂ ಮಹಾಗಣಪತಿ ದರ್ಶನನೂ ಆಗುತ್ತೆ.
ये two hundred two two hundred का.
ನಾವು ವೀಕೆಂಡ್ ಅಲ್ಲಿ ಹೋಗಿದ್ರಿಂದ ತುಂಬಾ ರಶ್ ಇತ್ತು. ಆಗಿಲ್ಲ ವೀಕ್ ಡೇಸ್ ಅಲ್ಲಿ ಹೋದ್ರೆ ನೀವು ದರ್ಶನನೂ ಮಾಡ್ಬೋದು, ಸಖತ್ತಾಗಿ ಶಾಪ್ ಮಾಡ್ಬೋದು. ಸೊ ನೋಡಿ, ಶಾಪ್ ಮಾಡ್ಕೊಂಬನ್ನಿ, ಯಾವ ರೀತಿ ಅನಿಸ್ತಾ ಅಂತ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ.
ये कितने का है?
ಈ ವಿಡಿಯೋ ಸ್ವಲ್ಪ ಯೂಸ್ ಆಗುತ್ತೋ ಅಂತ ಅನ್ಸಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
सब टू हंड्रेड का.
ಇದೇ ಸೇಮ್ ಜಾಕೆಟ್ಸ್ ಮತ್ತೆ ಇದೇ ಸೇಮ್ ಮಿಡಿನ ಮುನ್ನೂರ ಐವತ್ ನಾನೂರ ಐವತ್ತರಿಂದ ಐನೂರು ರೂಪಾಯಿ, ಆರ್ನೂರು ರೂಪಾಯಿವರೆಗೂ ನೋಡಿ ನಾನು ತುಂಬಾ ಹೆವಿ ಕಾಸ್ಟ್ಲಿ ಆಯ್ತು ಅಂತಂದೇಳಿ ಬಿಟ್ಟು ಬಂದಿದ್ದೆ.
ನೈ, ಬೇರೆ ಬೇರೆ ಐತೆ. ಅದು ತ್ರೀ ಫಿಫ್ಟಿ ಐತೆ. ಇದು ಈ ಪೋರ್ಷನ್ ಫುಲ್ two hundred. ಚೆನ್ನಾಗಿದಾವ ಬನ್ನಿ.
ಬಟ್ ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ಗೆ ಸೇಮ್ ಕ್ವಾಲಿಟಿನ ನೋಡ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಕ್ಕೆ ಇಬ್ರಿಗೂ ಒಂದೊಂದ್ ಮಿಡಿ ಜಾಕೆಟ್ಸ್ ಅವ್ರ ಏನೇನ್ ಬೇಕು ಅಂದ್ರೆ ಅದನ್ನೆಲ್ಲ ಕೊಡ್ಸ್ಕೊಂಬಂದೆ. ಇದು ಇಷ್ಟು ಸೇರಿ ಜಸ್ಟ್ ಸಾವಿರದ ಸ ಏಳ್ನೂರೇನೋ ಆಯ್ತು ಅನ್ಸುತ್ತೆ. ಬಟ್ ಇದನ್ನೇ ಶಾಪ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಒಂದೊಂದ್ ಪೀಸ್ ನಮಗೆ ಮಿನಿಮಮ್ ಐನೂರು ರೂಪಾಯಿ ಬೀಳುತ್ತೆ. ಸೊ ನೋಡಿ, ಯಾರೆಲ್ಲ ಹೋಗಿ ಶಾಪ್ ಮಾಡೋದಿದ್ರೆ ಮಾಡಿ. ಇದ್ರ ಪಕ್ಕ ಆಮೇಲೆ ಇನ್ನೊಂದು ಮಿಡಿ ಅಂದ್ರೆ cotton, rayon, georgette, embroidery thread work ಇಂದು ಮಿಡಿದು ಒಂದಿತ್ತು.
ये भी ये भी three two hundred का भाईजान.
ಅದು ಸಖತ್ತಾಗಿತ್ತು ಅಂತಂದೇ ಹೇಳ್ತೀನಿ. ಶಾಪಿಂಗ್ ನಾನು ಅಲ್ಲಿ ನೋಡ್ಲಾರ್ದ ಎರಡು ಪ್ಲಾಜೋ ಪ್ಯಾಂಟ್ ನ ಪರ್ಚೇಸ್ ಮಾಡಿದೆ ಅಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸ್ಟಿಚಿಂಗ್ ಒಂದ್ ಸ್ವಲ್ಪ ಬಿಟ್ರೆ ಬಟ್ಟೆ ಕ್ಲಾತ್ ಕ್ವಾಲಿಟಿ ಅಂತೂ ತೆಗ್ದು ಹಾಕಂಗಿಲ್ಲ. ಇಲ್ಲೂ ಜೀನ್ಸ್ ಸೆಕ್ಷನ್ ಅಲ್ಲೂ ಅಷ್ಟೇನೆ, ಅಲ್ಲೂನು ಅಷ್ಟೇನೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾನು ಏನೇ ಒಂದ್ ಪರ್ಚೇಸ್ ಮಾಡೋಕ್ಕೂ ಮುಂಚೆ ಸ್ಟ್ರೆಚಬಲ್ ಇರುತ್ತಾ, ಯಾಕೆಂದ್ರೆ ಕಂಫರ್ಟಬಲ್ ಆಗಿರ್ಬೇಕು ಅಂದ್ರೆ ಸ್ಟ್ರೆಚ್ ಆಗ್ತಾ ಇರ್ಬೇಕು ಬಟ್ಟೆ, ಇಲ್ಲ ಮೆತ್ತಗಿರ್ಬೇಕು, ತಣ್ಣಗಿರ್ಬೇಕು, ತಂಪು ಕೊಡ್ಬೇಕು, ಹೀಟ್ ಮಾಡಬಾರ್ದು ಬಾಡಿನ.
ಅಲ್ಲಿರೋದು ಭಾಯ್ಜಾನ್, ಭಾಯ್ಜಾನ್ वो कितने का है?
ಹಾಗೇನೆ ಸ್ಟಿಚಿಂಗ್ ಕ್ವಾಲಿಟಿ ಯಾವ ರೀತಿ ಇದೆ, ದಾರ ಯಾವ ರೀತಿ ಯೂಸ್ ಮಾಡಿದ್ದಾರೆ, ಸ್ಟಿಚ್ ಕಟಿಂಗು ಯಾವ ರೀತಿ ಕಟಿಂಗ್ ಆಗಿದೆ, ಕರೆಕ್ಟ್ ಆಗಿ ಸ್ಟಿಚಿಂಗ್ ಪ್ರಾಪರ್ ಆಗಿ ಬಿದ್ದಿದೆನಾ, ಇದೆಲ್ಲ ಚೆಕ್ ಮಾಡ್ಬಿಟ್ಟೇ ಬಟ್ಟೆ ತಗೊಳ್ಳೋದು.
वो सब फोर हंड्रेड का है.
ಯಾಕೆಂದ್ರೆ ಅಮೌಂಟ್ ಕೊಟ್ಟಿರ್ತೀವಿ ಅಂದ್ರೆ ಅಟ್ಲೀಸ್ಟ್ ಒಂದ್ ನಾಲ್ಕ್ ಸಲನಾದ್ರೂ ಹಾಕ್ಬೇಕು ಆ ಆ ಬಟ್ಟೆನ, ವರ್ತ್ ಬರುತ್ತೆ. ಇಲ್ಲಾಂದ್ರೆ ಸುಮ್ನೆ ವೇಸ್ಟ್ ಆಗುತ್ತೆ. ವೇಸ್ಟ್ ಮಾಡೋದ್ ನನಗೆ ಇಷ್ಟ ಇಲ್ಲ. ಸೊ ಅದರಿಂದ ಎಲ್ಲದು ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಹೋಗೋರಿದ್ರೆ ಹೋಗಿ ಶಾಪ್ ಮಾಡ್ಕೊಂಡ್ ಬನ್ನಿ.
ಕಾಟನ್ ಇದಾವನ್ನ ಕೇಳೋ ಹತ್ರ.
भैया जी, ऐसे में कॉटन मिलता क्या? हाँ, ये कितने का है?
टू हंड्रेड ये भी कॉटन है, ये भी कॉटन है, ये भी कॉटन है।
ये टू हंड्रेड का है
हाँ, टू हंड्रेड का है। ये गलीज होता तो फिर कोई टच नहीं करता ये।
जी. ये टू हंड्रेड का
ಯಾರಿಗದು? थोड़ा थोड़ा दिखो भाई.
देखते ना.
देखो, आप आराम से देखो।
ओ my God,
ಕಿಸ್ಕೆ ಕಿಸ್ಕೋ?
नहीं पता ये क्या है. ಮಿಡಿನಾ ಇದು? ನೋಡ್ರಿ ಒಂದ್ಸಲ ಕಾಣ್ತ.
ಹ್ಞೂ, ಮಿಡಿನೇ ಮಿಡಿನೇ, ಟೂ ಪೀಸು, ಸಿಂಗಲ್ ಪೀಸು.
ಓಪನ್ ಮಾಡ್ರಿ, ಇಲ್ಲ ನೀವು ವಿಡಿಯೋ ಮಾಡ್ರಿ.
ಮಿಡಿನೇ ಮಿಡಿನೇ ಅಪ್ಪಾಜಿ.
ಟೂ ಹಂಡ್ರೆಡು
ಹ್ಞೂ, ನಿನಗೆ ಬೇಕಾದ್ರೆ ಒಂದು ಎರಡು ಪ್ಯಾಂಟ್ ತಗೊಂಡ್ರೆ ತಗ.
ಪ್ಯಾಂಟ್ ತಗೊಂತೀನಿ ನಾನು.
ತಗ, ಈ ಎರಡು ಪ್ಯಾಂಟ್ ತಗ, ಅವ್ರಿಗೆ ಸಾಕು.
ಅವ್ರಿಗೆ ಸಾಕಾ?
ಅವ್ರಿಗೆ ಸಾಕು, ಜಲ್ದಿ ತಗೊಂಡು ಮತ್ತು ಅಲ್ಲಿ ಮುಂದೆ ಒಂದು ಪಿಕಲ್ಸ್ ತಗೊಂಡು ಉಪ್ಪಿನಕಾಯಿ ತಿನ್ನಾಗ ಆಯ್ತಾ ನೀ?
ಉಪ್ಪಿನಕಾಯಿ ತಿನ್ನಂಗಾಗಿತ್ತಾ? ಇಲ್ಲಿ ನೋಡ್ರಿ, ನನಗೆ ಸೆಲೆಕ್ಟ್ ಮಾಡ್ಬಿಟ್ಟು.
ತಗ ಬ್ಯಾಗ್ ಬಾ ರಿತ್ವಿಕಾ, ಮಮ್ಮಿ ಬ್ಯಾಗ್ ಯಾರು
ಇದು
ಹಾಂ ಅವೆರಡು ತಗ, ಅವೆರಡು ತಗ.
ಫುಲ್ ಫ್ಲೇರ್ ಐತಿ, ಸಿಕ್ಕಾಪಟ್ಟೆ ಫ್ಲೇರ್ ಐತಿ.
ಇದು ಸ್ಟಿಚಿಂಗ್ ನೋಡು, ಸ್ಟಿಚಿಂಗ್.
ಇದು
ಹ್ಞೂ ಪಕ್ಕದ ಇಚ್ಕೊಂಡು ತಗ.
ಇದು ನೋಡ್ರಿ,
ಹ್ಞೂ ಬಾ ಬಾ ಬಾ. ಹ್ಞೂ ಆಯ್ತು ತಗ.
ಸ್ಟಿಚಿಂಗ್ ನೋಡ್ರಿ, ಒಳಗಡೆ ಇನ್ಸೈಟ್ ತೆಗೀರಿ.
ಚೆನ್ನಾಗೈತೆ ಚೆನ್ನಾಗೈತೆ. ಒಂದೊಂದು ಹೊಲಿಗೆ ಬಿಟ್ಕೋಬೇಕು ಆಮೇಲೆ.
ये सब क्या है? ये सब मिडी है?
वीडियो हंड्रेड रुपीज़ का।
कितने का? ये सब हंड्रेड का?
हाँ, हंड्रेड रुपीज़ का छोटा वाला।
ये ये भी हंड्रेड का?
हाँ, वो भी छोटा वाला सभी हंड्रेड रुपीज़ का है। ये है ना छोटा वाला, कपड़ा अच्छा है। Cotton, crepe cotton, rayon cotton, ये सब फैब्रिक। ये देखो मटेरियल, टच करो आप, मटेरियल देखो, मटेरियल बहुत अच्छा अच्छा है।
ओ ओ ओ
मटेरियल एक नंबर है सर, मटेरियल सभी सुपर है। हम्म उसमें मुझे नहीं मिल रहा था इसलिए मंगाना बंद कर दिया, नहीं तो इतना अच्छा अच्छा मटेरियल उसमें आता है, कुछ भी नहीं नहीं आता सर। फोर हंड्रेड में ये वन फिफ्टी का है।
ये कितने का है भैया? ये वन फिफ्टी का है।
हाँ, मेरे इधर रेट किसी का ज़्यादा नहीं है। कस्टमर को लगता है सिर्फ जगह के हिसाब से लगता है कि ये जगह में कैसे इतना महंगा है, वो उसी को दे के आएंगे थ्री हंड्रेड रुपीज़, यही वाले मटेरियल को ही आराम से दे के आते हैं कस्टमर, बाद में आके बोलते हैं। इसी को दे के आएंगे two forty nine, two ninety nine, यही फैब्रिक रहती है, मटेरियल सभी एक नंबर है।
ಹೌದಾ?
बट क्या है, कस्टमर को ये वाली जगह देखते हैं जतरा है, कम रेट होता है, ये माइंड सेटअप रहता है।
ಹ್ಞೂ
नींबू वो बहुत ही उधर- वो दोनों ही नींबू का बोल रहे हो।
हम्म।
टेस्ट करना चाहते हो?
टेस्ट करो,
ಯಾಪ ನಿಂತಾನ ತಗೊಂಡ
आधा आधा एक एक के जी ले जाओ, साल भर रखो, खराब नहीं होता। ये अच्छा नुकसान नहीं करता, कितना भी खाओ।
ಅರ್ಧ ಕೆ ಜಿ ಎಷ್ಟು?
यहाँ से लेके काल के जी वन फिफ्टी है, यहाँ से लेके काल के जी नूर रुपए है।
ये करिंडी करिंडी टेस्ट थोड़ा सा आता है, वो नॉर्मल ट्रेडिशनल टेस्ट।
डिमांड का ड्राई
ಏ ಸುಮ್ಮನಿರು ಬಂಗಾರಿ, ಇಡ್ಕ
अमली नल्ली का है, बटर नल्ली का है, अमला भी है, अमला पिक्कल भी है, बटर नल्ली का है। डिमांड का ड्राई सर, अमला अमला बटर नल्ली का है, आधे बटर नल्ली का है,
ಹೇಳಿ. ಇದು ರೆಡ್ಡಿ ರೆಡ್ಡಿ ಉಪ್ಪಿನಕಾಯಿ ಇದು. ಬೆಳ್ಳುಳ್ಳಿ.
ಅದೇ ಪೆಪ್ಪರ್ ಮಸಾಲ, ಮಡ್ಗೆ ಮಸಾಲ, ಗರಂ ಮಸಾಲ, ಚಿಲ್ಲಿ ಮಸಾಲ, ಅದು ಕಂಚಿ का।
ಕೆ ಜಿ ಕೊಡು.
ಏ ಕಿತ್ನೆ ಕಾಯ್ ಬಾಯ್?
सौ रुपये, सौ रुपये काल के जी, काल के जी।
ಸौ ರೂಪಾಯಿ ಕಿಲೋ ಯಾ?
ಸ್ವೀಟ್ ಇದೆಯಾ?
लेमन स्वीट, मैंगो स्वीट, एन स्वीट का सब है।
ये स्पाइसी है, स्वीट है भैया?
नहीं नहीं, खरा है।
स्पाइसी है।
हम्म ए बाबा क्या कर रही है?
भैया जी ये कौन सा है?
करेला करेला, लाल मिर्ची, ये मीठी मैंगो का होना, मीठी मैंगो का टेंडर मैंगो।
ए
ಹ್ಮ್ ಕಿतना ತ್ರೀ ಹಂಡ್ರೆಡ್.
थ्री तीन सौ, हाँ मुन्नूर रुपये।
वो क्या है?
पुड़ी वगैरह मसाला है, मैसूर मैसूर साइड।
ಅಂಕಲ್ ಇದೆಷ್ಟು?
हमला हमला बटर नली का नूर रुपये कल के जी, नूर रुपये कल के जी।
ಅಂಕಲ್
मैसूर का एक पुड़ी वगैरह एक बार लिए तो एक के जी ले जाओ गारंटी के साथ।
कितना?
ಅರೌಂಡ್ ಕಾಲ್ ಕೆಜಿ ಕೊಡಪ್ಪ.
एक के जी लेके जाओ जी, इसका V four six one problem होगा रिटर्न करके जाओ गारंटी के साथ।
नहीं नहीं खाते घर में।
वो खराब नहीं होता, ऐसा वो खराब होने वाला आइटम ही नहीं है। आधा के जी दे देता हूँ, इसका we four छह महीना है, विश्वास करो मेरी बात को एक बार।
नहीं भैया जी।
एक सौ पचास रुपये, एक सौ पचास ले लेगा।
नहीं नहीं वो उसका डेढ़ सौ रुपये काल के जी है पूरी वगैरह, एक ही भाव, कम ज्यादा नहीं।
एक सौ एक सौ बोला ना।
नहीं, मैं यहाँ से लेके वन फिफ्टी बोला हूँ, यहाँ से लेके नौ रुपये बोला हूँ जी। मैं रेट बदलता नहीं, घटाता भी नहीं, बढ़ाता भी नहीं।
ಸುಮ್ಮನೆ ಎರಡು ಒಂದೇ ಅಂತ ಹೇಳ್ಬಿಡ್ರಿ.
हाँ कितना? सौ रुपये।
ಚಾರ್ ಐಟಮ್.
अच्छा आइटम हो गया।
ಹಾ ನನ್ನ ಹತ್ರ ಐತಿ.
ಇನ್ನೊಂದು
ಹಾ
ಇಲ್ಲಿ ಒಂದು ಸ್ಪೆಷಲ್ ಗೇಮ್ ಇತ್ತು. ಅದೇನು ಅಂದ್ರೆ ಸೆಂಟ್ರಲ್ ಒಂದು ವೀಲ್ ಅಲ್ಲಿ ನಿಲ್ಸ್ಬಿಟ್ಟು ಸುತ್ತ ರೊಟೇಟ್ ಆಗಂಗೆ ವಿಡಿಯೋಗ್ರಫಿ ನಡೀತಾ ಇತ್ತು. ಇದೇನು ಅಂತ ತುಂಬಾ ಆಶ್ಚರ್ಯದಿಂದ ನಾನು ನೋಡ್ತಾ ಇದ್ದೆ, ಸಖತ್ತಾಗಿತ್ತು. ಬಟ್ ನಾವು ಅದನ್ನ ಹೋಗ್ಲಿಲ್ಲ. ಹಾಗೆ ಸಿಕ್ಕಾಪಟ್ಟೆ ಶಾಪಿಂಗು, ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹ್ಮ್.
ಗೊತ್ತಿಲ್ಲ, ಕೇಳ್ತೀನಿ.
ಸೊ ಇದ್ದಂತಹ ಪ್ರತಿಯೊಂದು ಡಿಫ್ರೆಂಟ್ ಗೇಮ್ಸ್ ಗಳನ್ನ ತೋರಿಸಿದೀನಿ ನಿಮಗೆ. ಹಾಗೇನೆ ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ ಒಂದು ಕಿರುಪರಿಚಯ ಕೊಟ್ಟಿದ್ದೀನಿ. ಅಲ್ಲಿಂದ ಹೊರಗಡೆ ಬಂದ ಸಿಕ್ಕಾಪಟ್ಟೆ ರೋಡ್ ಟ್ರಾಫಿಕ್ ಇದ್ರಿಂದ ವಿಡಿಯೋ ರೆಕಾರ್ಡ್ ಮಾಡಕ್ ಆಗ್ಲಿಲ್ಲ. ಒಂದ್ ಕಡೆ ಒಂದ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತು ಬಿದ್ವಿ. ಅಲ್ಲಿಂದ ತುಂಬಾ ಲೇಟ್ ಆಗಿದ್ರಿಂದ ಮನೆಗೆ ಹೋಗಿ ಏನು ಊಟ ಮಾಡೋದು ಅಂತ ಒಂದು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಏನಾಯ್ತು? ಹಾಂ,
ಸೊ ಇದಿಷ್ಟು ಆಗಿತ್ತು ನಮ್ಮ ದಿನದ ಕಿರುಪರಿಚಯ. ಇದು ಯಾವ ರೀತಿ ಅನಿಸ್ತು ಅಂತ ನಿಮಗೆ ತಿಳಿಸ್ಕೊಡಿ.
ಏನದು? ನಂದು ಹಿಂಗನು
ಹಾಗೇನೆ ಇವತ್ತಿನ ಏನೇನ್ ಪ್ರಾಡಕ್ಟ್ಸ್ ತಗೊಂಡಿದ್ದೀನ ಅದ್ರದ್ದೆಲ್ಲ ಡೀಟೇಲ್ ವಿಡಿಯೋ ಇನ್ನೊಂದು ರಿವ್ಯೂ ವಿಡಿಯೋನ ಹಾಕ್ತೀನಿ, ಅದನ್ನ ನೋಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ friends.
ಹಂಗೆ ನೀನನ್ನು
Keep supporting, keep watching ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.
ಚಿನ್ನಿ ನೋಡು, ಚಿನ್ನಿ ನೋಡು, ಹಾಯ್ ಅನ್ನು.